ನನ್ನ ಕನಸಿನ ಪಾತ್ರ ಸಂಜನಾ ಆನಂದ್ ಎಕ್ಕ ಚಿತ್ರದ ವಿಭಿನ್ನ ಶ್ರೇಣಿಯ ರೋಲ್, ಮೇಕಪ್ ಇಲ್ಲದ ದೃಶ್ಯಗಳು. ಕಿರಣ್ ಚಂದ್ರ. ನಟ Yuva Rajkumar ಅವರ ಎಕ್ಕ ಚಿತ್ರದ ಫಸ್ಟ್ ಪಟ್ಟಣ ಸಾಂಗ್ ಎಕ್ಕಮಾರರ ಪುಸ್ತಕ ವ್ಯವಸ್ಥಾಕಿಲ ಸಿನಿಮಾ ಇದೆ ರೇಸ್ ಆಗ ಇದೆ. ಆ ಸಿನಿಮಾದ ಹೀಲ್ ಒಂದಿನ ಎರಡನೇ ಹಾಡು ಬ್ಯಾಂಗಲ್ ಬಂಗಾರಿ ರಿಲೀಸ್ ಆದಾಗ ಟ್ರೆಂಡಿಂಗ್ನಲ್ಲಿದೆ. ಆ ಹಾಡಿದ್ದ ಆಂಟೋನಿ ದಾಸನ್ ಹಾಡಿ ಚರಣ್ ರಾಜ್ ಮ್ಯೂಸಿಕ್ಗೆ ಆ ಹಿಟ್ ಕಾಂಬಿನೆಗೆ ನಾಗಾರ್ಜುನ ಶರ್ಮಾ ಲಿರಿಕ್ಸ್ ಕೇಳಿದರೆ. ಈ ಹಾಡಿನ ಮೂಲಕ ಈ ಸಿನಿಮಾದಲ್ಲಿ ನಟ ಸಂಜನಾ ಆನಂದ್ ಅವರ ಪಾತ್ರದ ಕುರಿತು ಹೋಶಿಯಾರಿಯಾಗಿದೆ. ಅವರು ಈ ಪಾತ್ರವನ್ನು ಡ್ರೀಮ್ ರೋಲ್ ಎಂಬುದಾಗಿ ಶರಶಾಮತ ಕಳಿಸುತ್ತಾರೆ. ಮೇಕಪ್ ಇಲ್ಲದ ನಟನೆ. ಎಕ್ಕಾ ಚಿತ್ರದಲ್ಲಿ ನನ್ನದು ಕೆಲ ಮಧ್ಯಮ ವರ್ಗದ ಹುಡುಗಿಯ ಪಾತ್ರ. ಆಕೆ ತನ್ನ ಸ್ಥಳದ ಬದುಕಿನ ಬಗ್ಗೆ ದೊಡ್ಡ ಕನಸುಗಳನ್ನು ಕಾಣಿಸುವ ಹುಡುಗನೊಂದಿಗೆ ಪ್ರೇಮವಾಡುತ್ತಾರೆ. ಇದುವರೆಗೆ ನಾನು ಹಂದಿಲಾಗಲೆಯ ಡ್ರೀಮ್ ರೋಲ್ ಈ ಸಿನಿಮಾದಲ್ಲಿ ಆಧಾರಿತವಾಗಿದೆ. ಈ ಪಾತ್ರವು ನೈಜ ಹಾಗೂ ಜನಸಾಮಾನ್ಯರಿಗೆ ತ್ವರಿತವಾಗಿ ಸಂಪರ್ಕಿಸುತ್ತಿದೆ ಎಂಬುದು ಅರಣ್ಯ ಇದೆ. ಹೆಚ್ಚು ಲೈಟಿಂಗ್ ಅಥವಾ ದೊಡ್ಡ ಸೆಟ್ಗಳು ಒಲಕವಾಗಿದ್ದರೆ ಮುಂದೆ ಹಿಂಬಿ ಅಭಿಷೇಕ ಜಸಾರನ್ನ ಪ್ಲಾನ್ ಮಾಡಿದ್ದಾರೆ. ಮೇಕಿಂಗ್ ವಿಷಯದಲ್ಲಿ ದೀಪಾಕಾರ ರೀತಿಯ ತಾನು ಪ್ಲಾನ್ ಕೊಡುಕೊಂಡು ಕೆಲಸಕ್ಕೆ ಮಾಡಿದ್ದಾನೆ. ಬ್ಯಾಂಗಲ್ ಬಂಗಾರಿ ಹಾಡು ವಿಶಾರಾಸ್ತಿನ ಕಾಲಗಳು ಕಿಂತವನ್ನು ದೊಡ್ಡಿಸಿಗೆ ಹೋಗಿದೆ. ಚಿತ್ರ ಎಕ್ಕೆ ಚಿತ್ರದ ಶೂಟಿಂಗ್ ಸೆಂಟರ್ ಲೋಕಲ್ ಗಲ್ಲಿನ ಶೂಟಿಂಗ್ ಅಲ್ಲಿ ಕಾತ್ಸಿ ಬ್ರಿಗಾಡ್ ನೀಲಿ ಹುಡುಗಿಯ ಅಂಗಡಿಗೆ ರೋಹಾ ತನ್ಕೆ ಕಲಾರೆಯಾಗಿದ್ದಾನೆ. ಈ ಸಿನಿಮಾದಲ್ಲಿ ಸಂಜನಾ ಆನಂದ್ ತಮ್ಮ ಅಭಿನಯದ ವಿಭಿನ್ನ ಧರ್ಮ ಪದಕದಿ ಬಂದಾನೆ. ಆದಿತ್ಯ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.